ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೋನಾಳ ಗ್ರಾಮದಲ್ಲಿ ಇಂದು ಗ್ರಾಮ ದೇವತೆಗಳಾದ ಶ್ರೀ ಕೆಂಚಮ್ಮದೇವಿ, ಶ್ರೀ ಮರುಕಮ್ಮದೇವಿ ದೇವಾಲಯ ಲೋಕಾರ್ಪಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು ಹಾಗೂ ಶ್ರೀ ಬೀರಲಿಂಗೇಶ್ವರ ಕಲ್ಯಾಣ ಮಂಟಪ ಲೋಕಾರ್ಪಣೆ ಏಕಕಾಲದಲ್ಲಿ ಮಾಡಲಾಯಿತು. ಈ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ದೇವಪುರದ ಶ್ರೀಗಳಾದ ಶ್ರೀ ಶಿವಮೂರ್ತಿ ಶಿವಾಚಾರ್ಯರು, ಷಡಾಕ್ಷರಿ ಬ್ರಹ್ಮಗುರು ಶಾಂತವೀರ ಶಿವಾಚಾರ್ಯರು ಸಂಸ್ಥಾನ ರುಕ್ಮಾಪುರ ಆಗಮಿಸಿದರು. ಕೋನಾಳ ಗ್ರಾಮಕ್ಕೆ ಆಗಮಿಸಿದ ಗುರು ಶ್ರೀಗಳನ್ನ ಅದ್ದೂರಿಯಾಗಿ ಡೊಳ್ಳು ಅಲಗೆ ಬಾರಿಸುತ್ತಾ ಬರಮಾಡಿಕೊಂಡರು. ಶ್ರೀ ಶ್ರೀ ಶಿವಮೂರ್ತಿ ಶಿವಾಚಾರ್ಯರು ಶ್ರೀ ಕೆಂಚಮ್ಮದೇವಿ ಮರಗಮ್ಮದೇವಿಯ ದೇವಾಲಯಕ್ಕೆ ಪೂಜೆ ಸಲ್ಲಿಸಿ ಲೋಕಾರ್ಪಣೆ ಮಾಡಿದರು. ಮೊದಲನೇ ಬಾರಿಗೆ ಕೋನಾಳ ಗ್ರಾಮಕ್ಕೆ ಆಗಮ ಪರಮ ಪೂಜ್ಯರುಗಳ ಆಶೀರ್ವಾದ ಪಡೆಯಲು ಮುಗಿಬಿದ್ದ ಗ್ರಾಮಸ್ಥರು ಶಾಂತ ರೀತಿಯಿಂದ ಎಲ್ಲರಿಗೂ ಆಶೀರ್ವಾದ ಮಾಡಿದರು. ದೇವಾಲಯಗಳು ಯಾಕೆ ಕಟ್ಟಿಸಬೇಕು ಹಾಗೂ ದೇವರನ್ನ ಯಾಕೆ ನಂಬಬೇಕು ಎಂಬುದರ ಬಗ್ಗೆ ಕುರಿತು ಪರಮ ಪೂಜ್ಯರುಗಳು ಗ್ರಾಮಸ್ಥರಲ್ಲಿ ಸವಿಸ್ತಾರವಾಗಿ ತಿಳಿಸಿದರು. ಪರಮ ಪೂಜ್ಯರುಗಳಾದ ಹಿತವಾದ ಆಶೀರ್ವಚನ ಕೇಳುತ್ತಾ ಮೈಮರೆತು ಕುಳಿತ ಗ್ರಾಮಸ್ಥರು. ಕೋನಾಳ ಗ್ರಾಮದಲ್ಲಿ ಏಕಕಾಲಕ್ಕೆ ಲೋಕಾರ್ಪಣೆಗೊಂಡ ಶ್ರೀ ಮರಕಮ್ಮ ದೇವಿ, ಕೆಂಚಮ್ಮದೇವಿ ಹಾಗೂ ಸಮುದಾಯ ಭವನದ ಬಗ್ಗೆ ಕುರಿತು ಸಂತೋಷವನ್ನ ವ್ಯಕ್ತಪಡಿಸಿದರು ಹಾಗೂ ಕೋನಾಳ ಸಮಸ್ತ ಗ್ರಾಮಸ್ಥರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳಿ ಆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಆಶೀರ್ವದಿಸಿದರು. ಈ ಕಾರ್ಯಕ್ರಮದಲ್ಲಿ ಕೋನಾಳ ಗ್ರಾಮದ ಮುಖಂಡರುಗಳಾದ ವೀರನಗೌಡ ಗುಡಿಮ್ಯಾಲಿ, ಬಸವನಗೌಡ ಪಾಟೀಲ್, ಈಶ್ವರಯ್ಯ ಹಿರೇಮಠ್, ಶಾಂತಗೌಡ ದಾಂದೊಡ್ಡಿ ಹಾಗೂ ಕೋನಾಳ ಗ್ರಾಮಸ್ಥರು, ಗುರು ಹಿರಿಯರು ಉಪಸ್ಥಿತರಿದ್ದರು.
ನೀರು ಕೊಟ್ಟಂತ ವ್ಯಕ್ತಿಗೆ ದೇವರು ಅಂತ ಕರಿತೀವಿ. ದವಾಖಾನೆ ಟ್ರೀಟ್ಮೆಂಟ್ ಮಾಡಿದಂತವ್ರಿಗೆ ದೇವರು ಅಂತ ಕರಿತೀವಿ. ಯಾರು ಮನುಷ್ಯರೇ. ಕರೆ ಈ ಮೂರು ವ್ಯಕ್ತಿ ದೇವರು ಯಾವಾಗ ಅಂತಂದ್ರ ನಮ್ಮ ಕಷ್ಟಕ್ಕ ಬಂದು ನಿಂತವನಿಗೆ. ಮತ್ತ ಕರೆ ದೇವರು ನಮಗೆ ಎರಡು ಕಣ್ಣು ಕೊಡ್ತಾನ, ಕಿವಿ, ಮೂಗು, ಉಸಿರಾಡಗಾಳಿ ಎಲ್ಲ ಕೊಡ್ತಾನ. ಬಂದ ಮ್ಯಾಗ ಒಂದು ನಿಮಿಷ ಉಸಿರಾಡಿದ್ರೆ 50 ರೂಪಾಯಿ ಅಂತ ಇಟ್ಟಿದ್ನಂದ್ರ, ಅಕಸ್ಮಾತ್ ನಾವು ಹೋಟೆಲ್ಗೆ ಹೋಗಿ ಊಟ ಮಾಡ್ತೀವಿ, ದಾಸೋಹದ ಊಟ ಮಾಡ್ತೀವಿ, ದಾಸೋಹದಾನ ಊಟ ಮಾಡ್ಬೇಕಾದ್ರೆ ರೊಕ್ಕ ಕೊಡೋದಿಲ್ಲ. ಇದೇ ಅಲ್ಲಿ ರೋಡಿಗೆ ಹೋಗಿ ಒಂದ್ ಜರ ಒಗ್ಗರಣೆ ತಿನ್ಬೇಕಂದ್ರ ಮೊದಲು ಕಿಶೆ ನೋಡ್ಬೇಕು. ಅಲ್ಲ, ನಾವು ಏನೆಲ್ಲ ವಸ್ತುಗಳನ್ನು ಖರೀದಿ ಮಾಡ್ತೀವಿ, ಮನುಷ್ಯರಿಂದ ಮನುಷ್ಯರಿಗೆ ಮಾಡ್ತಕ್ಕಂಥದ್ದು ನಿಮಿತ್ತ ವ್ಯವಹಾರ. ಭಗವಂತನ ಜೊತೆಗೆ ನಾವು ವ್ಯವಹಾರ ಮಾಡಕ್ ಹೋಗ್ತೀವಿ. ಹೆಂಗ್ ಹೋಗ್ತೀವಿ? ಈ ಗುಡಿ ಕಟ್ಟಿ ನಿಮ್ಮೂರ್ ಮಾತು ಬೇಡ ಬಿಡು, ನಿಮಗೆ ಎಲ್ಲಾ ದೇವರು ಒಂದೇ. ಈ ಊರ್ ಬಗ್ಗೆ ಅಭಿಮಾನದಿಂದ ಹೇಳ್ಬೇಕೇನಂದ್ರ, ಇಡೀ ಕರ್ನಾಟಕದಾಗ ಯಾವ್ದಾರ ಊರೊಳಗ ಜಾತಿ ಅದ, ಯಾವ್ದಾರ ಊರೊಳಗ ಓಣಿ ಅದ, ಯಾವ್ದಾರ ಊರೊಳಗ ಪಕ್ಷ ಅದ. ಪಕ್ಷ ಜಾತಿ ಓಣಿ ಇರ್ಲಾರ್ದ ಊರಂದ್ರೆ ಕೋಲಾರ. ಎಲ್ಲಾ ದೇವ್ರ ಗುಡಿಗಳು, ಎಲ್ಲಾ ಮಠಗಳು, ಎಲ್ಲಾ ಗುರುಗಳಿಗೆ, ಎಲ್ಲಾ ಸಮಾಜದವ್ರಿಗೆ ಪ್ರೀತಿ ವಿಶ್ವಾಸದಿಂದ ಇರ್ತಾರೆ. ನೀವು ಗುಡಿ ಯಾಕೆ ಕಟ್ಟಿರಂದ್ರ, ನೀವು ದೇವ್ರ ಎಷ್ಟು ಚಂದ ಎರಡು ಕಣ್ಣು ಕೊಟ್ಟಾನ, ಎರಡು ಕಿವಿ ಕೊಟ್ಟಾನ, ಬಾಯಿ ಕೊಟ್ಟಾನ, ಇಷ್ಟೆಲ್ಲಾ ಕೊಟ್ಟಾನ. ಉಸಿರಾಡ್ತಕ್ಕಂಥ ಗಾಳಿಗೆ ದುಡ್ಡಿಲ್ಲ, ಊಟ ಮಾಡ್ತಕ್ಕಂಥ ಪದಾರ್ಥ. ಈಗ ನಾವು ಊಟಕ್ಕೆ ಕುಂತಿರ್ತೀವಿ, ಏನ್ ಊಟ ಮಾಡ್ತೀವಿ? ಇವತ್ತೊಂದಿಷ್ಟು ಸ್ವೀಟ್ ಮಾಡಿರ್ತಾರೆ, ಊಟ ಮಾಡ್ತೀವಿ. ಮುಂಜಾನೆ ಮನ್ಯಾಗ ಒಂದ್ ಜನ ನಾಷ್ಟ ಮಾಡಿ ಬಂದಿರೋ ಇಲ್ಲ ಗೊತ್ತಿಲ್ಲ, ಇಲ್ಲಿ ಬಂದು ಹುಗ್ಗಿಯರಾಗ್ಲಿ ಬೂಂದ್ಯಾರಾಗ್ಲಿ ಊಟ ಮಾಡ್ತಾರೆ. ಏನ್ ಮಾಡ್ಸ್ಯಾರ ತಿರುಪತಿ?
ದೇವರು ನಮಗೇನಾದ್ರೂ ಬದುಕಿದವ ಸಾಯಂಗೆ ಇರ್ಲಾರ್ದಂತ ಒಂದು ಔಷಧ ಕಂಡಿಡಕ್ ಕೊಟ್ಟಿದ್ದ, ಅಥವಾ ಒಂದು 50 ಲಕ್ಷ ಕೊಟ್ಟವನಿಗೆ ಒಂದು 100 ವರ್ಷ ನಮಗ ಆಯುಷ್ಯ ಹೆಚ್ಚಿಗೆ ಮಾಡಂತ ಪವರ್ ಕೊಟ್ಟಿದ್ದ, ನಾವು ಯಾವ ಗುಡಿ ಕಟ್ತಿದ್ದಿಲ್ಲ, ಗುಂಡಾರ ಕಟ್ತಿದ್ದಿಲ್ಲ, ದೇವರ ಬಳಿ ಹೋಗ್ತಿದ್ದಿಲ್ಲ, ಪೂಜೆ ಮಾಡ್ತಿದ್ದಿಲ್ಲ. ಏನ್ ಮಾಡ್ತಿದೀವಿ? ಬರೀ ರೊಕ್ಕನೇ ಗಳಿಸ್ತಿದ್ವಿ. ಮತ್ತ ಆಲೋಚನೆ ಮಾಡಿ ನೋಡ್ರಿ, ದುಡ್ಡು ಯಾರಿಗೂ ಬೇಡಾಗಿಲ್ಲ ಪ್ರಪಂಚದಾಗ. ನಾವು ದಾರಿ ಹಿಡಿದು ಹೋಗ್ತಿರ್ತೀವಿ, ಎಲ್ಲೇ ಒಂದಿಷ್ಟು ಕಟಕ್ ರೊಟ್ಟಿ ಬಿದ್ದಿತ್ತ ನಾವ್ ಯಾರು ಮುಟ್ಟಂಗಿಲ್ಲ. ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಹೋಗಿತ್ತಂದ್ರ ಒಂದು ಟಿಫಿನ್ ಬಾಕ್ಸ್ ಬಿದ್ದಿತ್ತ ತೆಗೆದು ನೋಡ್ತೀವಿ. ಅದ್ರಾಗ ಒಂದಿಷ್ಟು ಚಲೋ ಪದಾರ್ಥ ಇತ್ತಂದ್ರೆ ಏನ್ ಮಾಡ್ತೀವಿ? ಒಂದಿಷ್ಟು ಊಟ ಮಾಡ್ತೀವಿ. ಸ್ವಲ್ಪ ಹೊತ್ತ ಮತ್ತೊಬ್ಬ ಯಾರೋ ನೋಡಿದ ಬಾ ಅಂತ ಕರಿತೀವಿ, ಅವನಿಗೆ ಊಟ ಮಾಡಿಸ್ತೀವಿ. ಮತ್ತ ಅದಕ್ಕೂ ಮಿಕ್ಕಿದ್ರೆ ಏನ್ ಮಾಡ್ತೀವಿ? ನಮ್ ಜೊತೆಗಿದ್ದಂತ ಆಕಳ ಯಾವ್ದಾರ ನಾಯಿ ಮತ್ತೊಂದಿತ್ತ ಅದಕ್ಕೆ ಕೊಡಿಸ್ತೀವಿ. ಮತ್ತ ಅದಕ್ಕಿಂತ ಸ್ವಲ್ಪ ಮುಂದಕ್ಕೆ ಹೋದ್ರೆ ಒಂದು 4-5 ಲಕ್ಷ ರೂಪಾಯಿ ರೊಕ್ಕ ಬಿದ್ದಿದ್ರೆ ಏನ್ ಮಾಡ್ತೀವಿ? ಮೊದಲು ಹಿಂದೆ ಮುಂದೆ ನೋಡ್ತೀವಿ. ಅದು ಬಿದ್ದರೆ ಯಾರು ನೋಡ್ತಾರ ಮೊದಲು ನೋಡ್ತೀವಿ, ಯಾರು ನೋಡಿಲ್ಲ ಗಬಕ್ಕ ತಗೊಂಡು ಏನ್ ಮಾಡ್ತೀವಿ? ನಮ್ಮಲ್ಲಿ ಇಟ್ಕೊಂತೀವಿ.
ಶ್ರೀ ಹೇಮರೆಡ್ಡಿ ಮಲ್ಲಮ್ಮರ ನೂತನವಾಗಿರತಕ್ಕಂಥ ಕಲ್ಯಾಣ ಮಂಟಪದ ಉದ್ಘಾಟನೆ ನಿಮಿತ್ತ ಕಾರ್ಯಕ್ರಮದ ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಆತ್ಮೀಯ ಪೂಜ್ಯರಾಗಿರತಕ್ಕಂಥ ಶ್ರೀ ಷಡಕ್ಷರ ಬ್ರಹ್ಮ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಶ್ರೀಚರಣಕ್ಕೆ ಅನಂತ ಶರಣ ಶರಣಾರ್ಥಿಗಳು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಕೋನಾಳ ಗ್ರಾಮದ ಸಮಸ್ತ ಸಕಲ ಸದ್ಭಕ್ತ ವೃಂದದವರೇ, ತಾಯಂದಿರೇ, ತಮ್ಮೆಲ್ಲರ ಹೃದಯದಲ್ಲಿ ವಾಸವಂತ ಅನಂತ ಶಿವಜ್ಯೋತಿಗೆ ಶರಣ ಶರಣಾರ್ಥಿಗಳು. ಕೋನಾಳ ಗ್ರಾಮದೊಳಗೆ ನಾವೆಲ್ಲರೂ ಕೂಡ ದೇವಿಯ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ತಾವೆಲ್ಲರ ವಿಜೃಂಭಣೆ ಇಟ್ಟು ಕಾರ್ಯಕ್ರಮ ಮಾಡಿಕೊಂಡಿದ್ದೀರಿ. ನಾವೆಲ್ಲರೂ ಕೂಡ ದೈವ ಸಂಕಲ್ಪ, ನಮ್ಮ ಸಂಕಲ್ಪ ಬರಬೇಕಾದ್ರೆ ಒಂದು ಭಕ್ತಿ ನಂಬಿಕೆಯ ಮುಖಾಂತರವಾಗಿ ಬರ್ತದೆ. ತಾವೆಲ್ಲರೂ ಕೂಡ ನೂತನ ದೇವತೆಯನ್ನ ಪ್ರತಿಷ್ಠಾಪನೆ ಮುಖಾಂತರ ಮಾಡುವುದರ ಮುಖಾಂತರವಾಗಿ ನಿಮ್ಮೆಲ್ಲರಿರ್ತಕ್ಕಂಥ ಶ್ರದ್ಧೆ, ನಂಬಿಕೆ, ವಿಶ್ವಾಸವನ್ನ ತ್ರಿಕರಣ ಪೂರ್ವಕವಾಗಿ ಕಾಣಬೇಕಾದ್ರೆ ಯಾವುದಾದ್ರೂ ಗ್ರಾಮ ಬರ್ಬೇಕಂದ್ರೆ ಕೋನಾಳ ಗ್ರಾಮಕ್ಕೆ ಬರ್ಬೇಕಾಗ್ತದೆ. ಯಾಕಂದ್ರೆ ನಂಬಿಕೆ ಶ್ರದ್ಧೆ ಬಹಳಷ್ಟು ಸಿಗೋದು ಕಡಿಮೆ. ಆ ಶ್ರದ್ಧೆ ನಂಬಿಕೆ ಬರ್ಬೇಕಾದ್ರೆ ನಿಮ್ಮಂತ ಭಕ್ತರಲ್ಲಿ ಬಂದಾಗ ಮಾತ್ರ ದೇವರಲ್ಲಿ ಕೇಳಿರ್ತಾನಂತೇಳಿ ಭಕ್ತರ ಹೃದಯದಲ್ಲಿ ಇರ್ತಾನ. ಎಲ್ಲಿ ಇದು ಕಾಣ್ತಾರಂತೇಳಿ ನಿಮ್ಮ ಹೃದಯದಲ್ಲಿ ಸದಾ ದೇವತೆ ದೇವರವರು ಇದ್ದಾರಂತ ಹೇಳಿ.